ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಮೂವತ್ತನೇ ತಾರೀಕಿಗೆ ನಡೆದಂತಹ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಥವಾ ಕರ್ನಾಟಕ ಟಿಇಟಿಯ ಫಲಿತಾಂಶವನ್ನ ಇದೀಗ ಪ್ರಕಟಪಡಿಸಲಾಗಿದೆ. ಹೌದು, ಅಧಿಕೃತ ವೆಬ್ಸೈಟ್ನಲ್ಲಿ ಈಗಷ್ಟೇ ಕರ್ನಾಟಕ ಟಿಇಟಿಯ ಫಲಿತಾಂಶವನ್ನು ಬಿಡುಗಡೆ ಮಾಡಿದ್ದಾರೆ. ಹೇಗೆ ನೇರವಾಗಿ ಫಲಿತಾಂಶವನ್ನು ನೋಡೋದು, ಹೇಗೆ ಆ ಒಂದು ಸರ್ಟಿಫಿಕೇಟ್ ಅನ್ನು ಡೌನ್ಲೋಡ್ ಮಾಡೋದು, ನೀವು ಕ್ವಾಲಿಫೈ ಆಗಿದ್ದೀರಾ ಇಲ್ವಾ ಅನ್ನೋದನ್ನ ಹೇಗೆ ಚೆಕ್ ಮಾಡೋದು ಅನ್ನುವಂತಹ ಸಂಪೂರ್ಣ ವಿವರಗಳನ್ನು ಲೈವ್ ಡೆಮೋದ ಮೂಲಕ ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸ್ತಾ ಇದ್ರೆ ನಾನು ನೇರವಾಗಿ ಗೂಗಲ್ನಲ್ಲಿ ಸರ್ಚ್ ಮಾಡ್ತಾ ಇದ್ದೀನಿ. ನಾನು ನೇರವಾದ ಲಿಂಕ್ ಅನ್ನ ಕಾಪಿ ಮಾಡ್ಕೊಂಡಿದ್ದೀನಿ, ಹಾಗಾಗಿ ನಾನು ಪೇಸ್ಟ್ ಮಾಡ್ತೀನಿ ನಿಮಗೆ. Don't worry, ಮೊದಲಿಗೆ ಹೇಗೆ ಚೆಕ್ ಮಾಡೋದು, ಹಾಗೆ ಅದನ್ನ ಹೇಗೆ ನೀವು ಸರ್ಟಿಫಿಕೇಟ್ ಅನ್ನ ಡೌನ್ಲೋಡ್ ಮಾಡೋದು ಅನ್ನುವಂಥ ವಿವರಗಳನ್ನು ನೋಡಿ. ನಂತರದಲ್ಲಿ ನಾನು ನಿಮಗೆ ನೇರವಾದ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಜಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ನೇರವಾಗಿ ನಿಮ್ಮ ಫಲಿತಾಂಶವನ್ನು ಕೂಡ ನೋಡಬಹುದು. ಗಮನಿಸ್ತಾ ಇದ್ರೆ ನಾನು ನೇರವಾಗಿ ಆ ಲಿಂಕ್ ಅನ್ನ ಪೇಸ್ಟ್ ಮಾಡ್ತಾ ಇದ್ದೀನಿ. Application for Karnataka Teacher Eligibility Test Karnataka T E T two thousand twenty four ಅನ್ನುವಂತಹ ಒಂದು ನೇರವಾದ ಇಂಟರ್ಫೇಸ್ ಅನ್ನ ಗಮನಿಸ್ತಾ ಇದ್ವಿ. ಹಾಗೆ ಮೊದಲಿಗೆ ನಾನು ಇಲ್ಲಿ ಅಪ್ಲಿಕೇಶನ್ ನಂಬರ್ ಅನ್ನ ಹಾಕ್ತಾ ಇದ್ದೀನಿ. ಎಸ್, ಗಮನಿಸ್ತಾ ಇದ್ರೆ ನಾನು ಮೊದಲಿಗೆ ಅಪ್ಲಿಕೇಶನ್ ನಂಬರ್ ಅನ್ನ ಹಾಕಿದ್ದೀನಿ. ಹಾಗೆ ನಂತರದಲ್ಲಿ ಡೇಟ್ ಆಫ್ ಬರ್ತ್ ಅನ್ನ ಕೂಡ ಈಗ ನಾನು ನಮೂದಿಸ್ತಾ ಇದ್ದೀನಿ. ಸೊ ಡೇಟ್ ಆಫ್ ಬರ್ತ್ ಅನ್ನ ಕೂಡ ನಮೂದಿಸಿದ ನಂತರ ನೇರವಾಗಿ ನಾವು ರಿಸಲ್ಟ್ ಅನ್ನ ಚೆಕ್ ಮಾಡುವಂತಹ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ವಿ. ಸೊ ಡೇಟ್ ಆಫ್ ಬರ್ತ್ ಅನ್ನ ಹಾಗೆ ನನ್ನ ಅಪ್ಲಿಕೇಶನ್ ನಂಬರ್ ಅನ್ನ ಕೂಡ ಈಗಾಗಲೇ ಹಾಕಿದ್ದೀನಿ. ನಂತರದಲ್ಲಿ ಸಬ್ಮಿಟ್ ಅಂತ ಕೊಡ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, Karnataka government dot G O V dot in T E T T E T two thousand twenty four result ಅನ್ನುವಂತಹ ವೆಬ್ಸೈಟ್ನ ವ್ಯಾಪ್ತಿನಲ್ಲಿ ರಿಸಲ್ಟ್ ಅನ್ನು ಬಿಟ್ಟಿರುವಂಥದ್ದು. T E T result two thousand twenty four ಅಂತ ಇದೆ, ಅಪ್ಲಿಕೇಶನ್ ನಂಬರ್ ಇದೆ, ನೇಮ್ ಇದೆ, ಹಾಗೆ ಡೇಟ್ ಆಫ್ ಬರ್ತ್ ಇದೆ, ಹಾಗೆ ಜೆಂಡರ್ ಇದೆ, ಕೆಟಗರಿ ಇದೆ. ಸೊ ಪೇಪರ್ ಟೂ ಅನ್ನ ಮಾತ್ರ ಇವರು ಅಪಿಯರ್ ಆಗಿದ್ರು. Language one, language two, language one Kannada, language two English, ಆಮೇಲೆ ಸಬ್ಜೆಕ್ಟ್ ಸೋಷಿಯಲ್ ಸೈನ್ಸ್ ಇತ್ತು. ಮ್ಯಾಕ್ಸಿಮಮ್ ಮಾರ್ಕ್ಸ್ ಒಂದೂರ ನಲವತ್ತೆಂಟು, ಎರಡು ಪ್ರಶ್ನೆಗಳನ್ನು ಡಿಲೀಟ್ ಮಾಡಿದ್ದಾರೆ. ಹಾಗಾಗಿ ಒಂದು ನೂರ ನಲವತ್ತೆಂಟು ಪ್ರಶ್ನೆಗಳು, ಇವರು ತೆಗೆದುಕೊಂಡಂತಹ ಮಾರ್ಕ್ಸು ಎಂಬತ್ಮೂರು ಆಗಿತ್ತು. ಸೊ ಕೆಟಗರಿ ಆಧಾರದ ಮೇಲೆ ಇವರು ಕ್ವಾಲಿಫೈ ಆಗಿದ್ದಾರೆ. ಐವತ್ತ ಐದು ಪ್ರತಿಶತ ಇವರು ಅಂಕಗಳನ್ನು ತಗೊಂಡು. ಸೊ ಈಗಾಗಲೇ ಕ್ವಾಲಿಫೈಡ್ ಅಂತ ಕೂಡ ಇದೆ ರಿಸಲ್ಟ್, ಗಮನಿಸ್ತಾ ಇದ್ರಿ. ಹಾಗೆ ಪ್ರಿಂಟ್ ಅನ್ನುವಂಥ ಆಪ್ಷನ್ ಕೂಡ ಇದೆ. ಸೊ ಈ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಪ್ರಿಂಟ್ ಸದ್ಯ ವರ್ಕ್ ಮಾಡ್ತಾ ಇಲ್ಲ ಅಂದ್ರೂ ಕೂಡ ನೀವು ನೇರವಾಗಿ ಇದನ್ನ ಕ್ರೋಮ್ನಿಂದ ಕೂಡ ಪ್ರಿಂಟ್ ಅದನ್ನ ಪಿ ಡಿ ಎಫ್ ಅನ್ನ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಜಸ್ಟ್ ಪ್ರಿಂಟ್ ಅಂತ ಕೊಡಿ, ನಂತರದಲ್ಲಿ ಇದು ನಿಮಗೆ ಪಿ ಡಿ ಎಫ್ ಆಗಿ ಕೂಡ ಕನ್ವರ್ಟ್ ಆಗುತ್ತೆ. ಗಮನಿಸ್ತಾ ಇದ್ರಿ. ಸೊ ಲೆಟರ್ ಇರೋದನ್ನ ನಾನು ಎ ಫೋರ್ ಅಂತ ಟರ್ನ್ ಮಾಡ್ಕೊಳ್ತಾ ಇದ್ದೀನಿ. ಎ ಫೋರ್ ಅಲ್ಲಿ ನಾವು ಇದನ್ನ ಈ ರಿಸಲ್ಟ್ ಶೀಟ್ ಅನ್ನು ಕೂಡ ಈಗ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಗಮನಿಸ್ತಾ ಇದ್ರಿ, ನಾನು ಈ ಪಿ ಡಿ ಎಫ್ ಅನ್ನು ಕೂಡ ಈಗ ಸೇವ್ ಮಾಡ್ಕೊಳ್ತೇನೆ, ಟಿ ಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಹೇಳಿ. ಸೊ ಗಮನಿಸ್ತಾ ಇದ್ರಿ, ಈ ರೀತಿಯಾಗಿ ನೀವು ನಿಮ್ಮದೇ ಫಲಿತಾಂಶವನ್ನು ನಿಮ್ಮದೇ ಮೊಬೈಲ್ನಲ್ಲಿ ಆರಾಮಾಗಿ ಕೂಡ ನೋಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ರಿಸಲ್ಟ್ನಲ್ಲಿ ಕ್ವಾಲಿಫೈಡ್ ಅಂತ ಇರಬೇಕು. ಹಾಗೆ ಟೋಟಲ್ ಮಾರ್ಕ್ಸ್ ಅಲ್ಲಿ ನೀವು ತೆಗೆದುಕೊಂಡಂತಹ ಮಾರ್ಕ್ಸ್ ಗಳನ್ನ ಇಲ್ಲಿ ಕೊಟ್ಟಿದ್ರು ಅಂತಂದ್ರೆ ನಿಮಗೆ ಕ್ವಾಲಿಫೈಡ್ ಆಗುತ್ತೆ. ಎಸ್ ಸಿ, ಎಸ್ ಟಿ ಹಾಗೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇರುವಂತಹ ಅಭ್ಯರ್ಥಿಗಳು ಎಂಬತ್ತೆರಡು ಪಾಯಿಂಟ್ ಐದು ಅಂಕಗಳು, ಅಂದ್ರೆ ಎಂಬತ್ಮೂರು ಅಂಕಗಳನ್ನು ತಗೊಂಡ್ರು ಕೂಡ ಅವರು ಕ್ವಾಲಿಫೈ.
ಇನ್ನುಳಿದಂತೆ category two A, two B, three A, three B ಆಗಿರಬಹುದು ಅಥವಾ ಕೆಟಗರಿ ಟು ಎ ಆಗಿರ್ಬೋದು ಅಥವಾ ಜನರಲ್ ಮೆರಿಟ್ ಅವ್ರು ಆಗಿದ್ರೆ ಅಂದರೆ ತೊಂಬತ್ತು ಅಂಕಗಳನ್ನು ತಗೊಂಡ್ರೆ ಮಾತ್ರ ನಮಗೆ ಇಲ್ಲಿ ಎಲಿಜಿಬಿಲಿಟಿಯನ್ನು ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ಟಿ ಇ ಟಿಯ ಫಲಿತಾಂಶದಲ್ಲಿ ಯಾರೆಲ್ಲ ಪಾಸ್ ಆಗಿದ್ದೀರಿ, ತೇರ್ಗಡೆ ಹೊಂದಿ ಕ್ವಾಲಿಫೈ ಆಗಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ನೇರವಾದ ಲಿಂಕ್ ಅನ್ನ, ನಾನು ರಿಸಲ್ಟ್ ಚೆಕ್ ಮಾಡುವಂತಹ ಲಿಂಕ್ ಅನ್ನ ಇದೇ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ. ಕ್ಲಿಕ್ ಮಾಡೋದ್ರ ಮೂಲಕ ನಿಮ್ಮ ಫಲಿತಾಂಶವನ್ನು ಕೂಡ ವೀಕ್ಷಿಸಿ, ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅನ್ನೋದನ್ನ ಕೂಡ ನೀವು ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೆ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much, have a good time.